ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಏ ಪಟಮ್ ಅವರಾ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ಮ ದೇವಸ್ಥಾನದ ಏನೋ ಗಲಾಡ್ಯಾನ್ ಆಯಿತಾ ನಿಮ್ಮ ಇನ್ಸ್ಪ್ಯೂಟ್ರು ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮಗೆ ಒಂದು ಮಾತು ಹೇಳಲಾ ಹ್ಮ್ ಹೇಳಿ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದು ಸತ್ಯ ಹೇಳ್ತೀನಿ ಮಾತಪೇಟ್ ಕೊಡಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿ ನಿಮ್ ನಿಮಿಷ ಕಾಗೆ ಕೂತ್ಕೊಳ್ಳೋ ಹಣ್ಣು ಬಿಡಕು ಒಂದೇ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲ ಎಲ್ಲ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಸ್ವಲ್ಪ ಇವನು ಆ ಬೋಳಿ ನನ್ನ ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಓದ್ತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಪ್ ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿದ್ ಎಲ್ಲದನ್ನು ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತಿ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳಲ್ಲದಕ್ಕೂ ನಾನು ದುಡ್ಡು ಡಿಸ್ಕೊಂಡು ಹೋಯ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮರಬೇಟ್ ಎಲ್ಲೂ ಹೋಗೋದ್ ಬೇಡ ನಮ್ಮ ಮಾಧ್ಯಮ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಎರಡ್ ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೇನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸಾಯ್ಸ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮುಚ್ಚುಮರ ಇಲ್ಲದೆ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಇಲ್ಲ ಐವತ್ತು ನೂರು ಕೋಟಿ ಹಾಕೋದು ಬದುಕ್ರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿಗ್ ಬಂದ್ಬಿಡ್ತಾವ್ರಿ ಅದೇ ಇದು ಗೆ ದುಡ್ಡಿಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವ್ ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ ಲೀಸ್ಟ್ ಡಿಜಿಟಲ್ ಅವ್ರದ್ದಾರು ವಿಶ್ವಾಸಕ್ಕೆ ಇಚ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರೂ ಅವ್ರ ಜೊತೆ ವಿಶ್ವಾಸವಾಗಿ ವಿಶ್ವಾಸವಾಗಿದ್ದೀನ ಅಷ್ಟೇ ಇದ್ರ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲ್ಸ ಅಲ್ವಾ ಬರ್ತೀನಿ ಅಂತ ಬಂದೆ ಅಲ್ಲಿ ಸರ್ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿತ್ತವ್ರು ಟ್ರಂಪ್ ಬಂದ್ ಕೂತಿದ್ರು ದೊಡ್ಡವರು ಟ್ರಂಪ್ ದೇವ್ರು ಅಲ್ಲಿ ಟ್ರಂಪ್ ಎಲ್ಲ ಜೋರಾಗಿ ನಗಾಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಹೋಗ್ಲಿ ಅಂದ್ರೆ ಸಾರ್ ನಿಮ್ ಮಾತ್ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ನಿಮ್ಮನ್ನ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಳ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ನಿಮ್ಮ ಅಡ್ಡ ಹಾಕಿದ್ಯಾ ಪ್ರಧಮ್ ಅದೇ ವಿಚಾರ ದೇವಸ್ಥಾನ ಬಂದ್ರಷ್ಟ ದೇವ್ರ ಪೂಜೆ ಆಗುತ್ತೆ ಏನು ಇನ್ನೂ ನೀರು ಕುಡ್ದಿರಲಿಲ್ಲ ಇದು ಸತ್ಯ ಹೇವ್ರ ಪೂಜೆ

ವ್ರಿ ಮೇಡಮ್ಮು ಯಾರು ಹೇಳಿ ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರ ಹೇಳಿಲ್ವಾ ಬರಕ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರು ಅಲ್ಲಿ ಹಿಂದ್ಗಡೆ ಕೂತವ್ ಹಬ್ಬ ಕಿವಿ ಸಾರ್ ಅವ್ರ ದೊಡ್ಡ ಹಣ್ಣು ಹೋದ್ರು ಹೌದಾ ದೊಡ್ಡ ಹಣ್ಣು ನಿನ್ನ ಕೈ ಅಡಿ ಆಯ್ತಾ ಅಂದೆ ನಾನು

ಈ ಗಲಾಟೆಗಳಿಂದ ದೂರ ನನ್ ಯಾಕ್ರೆ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತೇ ಬೇಕಾಯ್ತು ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ಲಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತಾರ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬುಲೆಟ್ ಅವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡೋ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನ್ ವೆಪನ್ ಹೇಳ್ತೀನಿ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ ಏನ್ ತಪ್ಪು ಮಾಡ್ತಾ ಇದ್ದಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗೆ ಇದು ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ಈ ವಿಷಯ ಹೊರಗಡೆ ಆಗಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಅದು ದೇವಸ್ಥಾನದಿಂದ ಐವತ್ ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡ್ ಕುತ್ಕೊಂಡ್ಬಿಟ್ಟರೆ ಅವ್ರ ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನ ಇದಕ್ಕಲ್ಲ ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾನೂ ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇಷ್ಟಲ್ಲ ಅಂತ ಕರ್ಸಿದ್ರು ಹಾ ಅಣ್ಣ ಊರ ಮಧ್ಯೆ ಕಾರಣ ಅದು ಹಾ ನಾನು ಡ್ರೈವರ್ ಇದ್ರೆ ಹೋಗಿದ್ದು ಹಾ ಓದ್ಕೋ ಹಾ ನನಗೆ ಯಾಕೆ ಹಿಂಗ್ ಮಾತಾಡ್ತಾ ಈಗ ಯಾರಾದ್ರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀನಿ ಅಯ್ಯ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಹಾ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಯಾಕೆಂದ್ರೆ ಶಿಕ್ಷಣ ಒಬ್ಬರು ಗೌರವಿಸ್ಕೊಳೋ ಪ್ರೀತಿ ಇದೆ ಜೊತೆಲ್ಲೇ ಇಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನನಗೂ ಸಂಬಂಧ ಇರೋ ನಿಮ್ದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ

ಹೌದ್ ವರ್ಷ ಏನೋ ಮಾತಾಡೋದು ನೀನು ಅದೇ ನಂಗೆ ಕೊಡಿ ಅಂತ ಹೇಳಿದ್ನಲ್ಲ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ಫುಲ್ ಹೇಳಿದ್ದು ಅಷ್ಟೇ ಅದೇನಾಯ್ತು ಹೇಳ ಹಲೋ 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 ಹಾಕೊಂಡ್ರು ಸರ್ ನಾನೇನು ಹೇಳಿಲ್ಲ ಕೂರ್ಸ್ಕೊಂಡಿದ್ರೋ ಗೊತ್ತಿಲ್ಲ ಇದೆಲ್ಲ ನನ್ ಜೀವನದಲ್ಲಿ ಹೊಸ್ತು ಅಲ್ಲಿ ಹೋಗ್ತಾ ಇದೀನಿ ರಕ್ಷಕವ್ರವರಿನ್ ಕೂತವ್ ಹೋಗ್ತಾ ಇದೀನಿ ರಕ್ಷಕವ್ರ ಜೊತೆ ಮೂರ್ ಅವರಿನ್ ಕೂತವನೆ ಹಾ ರಕ್ಷನ್ ಹೇಳಿಲ್ವಾ ನಿನ್ನ ಏನೂ ಏನಿಲ್ಲ ಏನು ಮಾತಾಡಲಿಲ್ಲ ಎಂಜಾಯ್ ಮಾಡಿದ ಎರಡೂವರೆ ಮೂರಡಿ ದೂರದಲ್ಲಿ ಕೂತಿದ್ದೆ ಎಷ್ಟಡಿ ಎಷ್ಟಡಿ ಹೇಳಿ ಎರಡು ಮೂರು ಅಡಿ ಮೂರು ಅಡಿ ಏನ್ರಿ ಎಷ್ಟು ಏನ ಎದುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಾ ಹಂಗೆ ಮಾತಾಡ್ತಾ ಇದ್ದಾಗ ಹಾ ವೆಪರ್ನೆಲ್ಲ ತೆಗದ್ರು ಯಾವ್ದು ಗೊತ್ತಾ ಅಣ್ಣ ಚಹಾಕ ಹಾ ಮಾಮೂಲಿ ಚಾಕ್ ಅಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದಿರ ಡ್ರಾ ಡ್ರಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನೀಕಾಂತಂದು ಸಿನ್ಮಾದಲ್ಲಿ ಸುನಿಲ್ ಶೆಟ್ಟಿ ಅಂತೂ ಒಂದ್ ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಅದು ಒಂದ್ ಸಲ ಒಟ್ಟ

ಏ ನಿಂಗೇನ್ ಕಷ್ಟ ಹೇಳ ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈಗೊಂದ್ ಕೆಲಸ ಮಾಡಾರ ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಹಾಕ್ಲಾ ನೋಡ್ತಿಯಾ ಹಿಂಗ ಡ್ರ್ಯಾಗರಾ ಹ್ಮ್ ಹೌದು ಒಂದಿತ್ತ ಎಲ್ಲ ಒಂದೋ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗೆದು ಓಪನ್ ಮಾಡಿ ಹಾಕ್ ಅನ್ನೋ ತರ ಬಂದ್ಬಿಟ್ಟಿತ್ತದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನ ಅವ್ನ ಎರಡೂವರೆ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಲಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರು ಕೇಳಿದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿ ಡಿ ಆರ್ ತೆಗಿಸ್ತಾರೆ ಗೊತ್ತಾಗುತ್ತದ ನಾನು ನಿಮ್ ಮೇಲೆ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗನ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರ್ ಫೋನ್ ಇನ್ಸ್ ನಿಜನ ಯಾಕಂದ್ರೆ ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲಾ ಅನ್ಕೈತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಶ್ ಅವ್ರ ಹೆಂಗ್ ಮಾಡಿದ್ರು ಗೊತ್ತಾ ಆರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸರು ನಾನ್ ನೋಡಿದ ತಕ್ಷಣ ನೋಡ್ದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನೆ ಪ್ರಥಮ್ ನಮ್ ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಯಾರೋ ಬಂದಿದ್ರು ಅವ್ರ ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ಅಂದ್ರೆ ಏನಿದೆ ಅದನ್ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾದೆ ಅಷ್ಟೊತ್ತಿಗೆ ಎಸ್ ಪಿದ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಪಿದು ದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರ್ಲಾ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದ್ವು ಅಂತ ಕೇಳಿದ್ರು ನನಗೆ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ಬಿಡಿ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಕಲ್ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಟೀಸ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷಾ ಅವರು ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳದ್ ಅಥವಾ ನೀವೇನಾದ್ರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಎಲ್ಲ ಇರ್ತದೆ ಹೆಂಗಡ ಹೇಳಕ್ ದಯಾಡಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹ್ಮ್ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರು ಇವೆಲ್ಲ ಭಯ ನಮ್ಗೆ ನೋಡಿ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ ಆ ಕುಡದ್ಗೇಂದಲ್ಲ ಒತ್ತಳ್ಗಿಳ್ಬಿಟೋ ಅಥವಾ ಚುಚ್ುಚ್ಬಿಟ್ರು ಏನೋ ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವ್ರ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲಾ ಆಗಿತ್ತು ಹ್ಮ್ ನೀವು ಎಲ್ಲರೂ ನೋಡಿದೀರ ಪ್ರಥಮ ಗಲಾಟಿ ಮಾಡ್ಕೊಂಡೋ ಅಂತ ಎಲ್ಲರೂ ನೋಡಿದೀರ ಅಲ್ಲ ನಿನ್ಗೆ ನಾನ್ ನಿ ಸೆಕ್ಯೂರಿಟಿ ಕೊಡ್ಬೇಕಿರೋಲ್ಲಾ ಒಬ್ಬ ಸೆಲೆಬ್ರಿಟಿಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಿಲ್ಲ ಬೀಳ್ತು ಎಲ್ಲೋ ಹೇಳ್ಬೇಡಿ ಹಾ ನೋಡಪ್ಪ ನಾನ್ ಬೀಳದ್ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸ್ಆಪ್ ನೋಡು ಅಂತ ತೋರಿಸ್ದೆ ಅಲ್ಲ ಲೊಕೇಶನ್ ಗೊತ್ತಾಗತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಕ ನೋಡಿರೋರು ಹದ್ನೈದು ಜನ ಇದಾರೆ ಕೇಳಿಸ್ಕೊಳ್ಳಿ ಅದೆಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿಡಿಆರ್ ವೆಪನ್ ತೆಗದಿದ್ವ ಇಲ್ವ ಅಂತ ಹೇಳ್ತಾರೆ ನಾ ಹೇಳ್ತೀನಿ ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸ ಹಾಕ್ತಿನಿ ಆಗ ಹಿಂಗೆಲ್ಲ ಮಾಡತ್ ತಪ್ಪಲ್ಲ ಸುಳ್ಳು ಸುಳ್ಳು ಹೇಳಲ್ವಾ ನನಗೆ ಏನ್ ಭಯ ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಊಟ ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಜ್ ನಗರದ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾ ದಟ್ ಈಸ್ ಪರ್ಸನ್ ಲೋ ಈಗ ಆ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಏನ್ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದು ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಫಸ್ಟ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಮಾಡ್ತೀಯ ಆಮೇಲೆ ಅವರೋ ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಹತ್ರ ಬರಲ್ಲ ನಾನು ಲೈಫಲ್ಲಿ ಇನ್ ಯಾರನ್ನೂ ಸೇರ್ಸಲ್ಲ ನಾನು ಹತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಪ್ರಥಮ ನನ್ನ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಹೇಳ್ತೀನಿ ಕೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನೇನ ಕೊಟ್ಟೆ ಅಂತ ಅನ್ಕೊಳಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಇದು ಹಾ ಅಷ್ಟು ಜನ ಜನ ಒಳಗೊಯ್ತಾರೆ ಒಂದ್ ಹದಿನೈದು ಜನ ಹುಡುಗರಿದ್ರು ಏನೇ ಬರೀ ಡ್ರಾಯರ್ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಏನೊಂದು ಗೊತ್ತಾಗಿಲ್ಲ ನಂಗೆ ಆಮೇಲೆ ಇದ್ರಲ್ಲಿ ಇದ್ರ ಸುಮ್ನೆ ಹಂಗೆ ನಡ್ಕೊಂಡ್ ಬಂದಿದ್ರಾ ಇಲ್ಲ ಕಾರನ್ನ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ದೇ ಅಲ್ಲೆಹಿಕಲ್ ಅಲ್ವಾ ಸ್ಕಾರ್ಪಿಯಾಗಿರ್ಪಿ ಆತರ ವೆಹಿಕಲ್ ಬಂದಿದ್ರಾ ಆಹ್ಹ್ ನನಗ್ ಗೊತ್ತಿಲ್ಲ ಅಣ್ಣ ನೋಡಕೋಳ್ಳಿ ಬಟ್ ಇವನು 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 ಬುಲೆಟ್ ಮಗನ್ ಎಲ್ಲ ಗೊತ್ತಲ್ಲ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕ್ಕೋಬೇಡಿ ಕೇಳ್ಸ್ಕೊಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ನೆ ದಯವಿಟ್ಟು ಕೇಳಿಸ್ಕೊಳಿ ಈಗ ಇನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ ಯಾವುದು ಅವ್ರ ಎಸ್ಪಿ ಸತತ ಫಾಲೋಅಪ್ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗ್ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಅಲ್ಲ ಪ್ರಥಮ್ ನಾವ್ ಏನ್ಕತ್ವ ಕನ್ಸರ್ಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವು ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಎರಡು ಹೊಡ್ದೋ ಪಡ್ದು ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ವೆಟ್ ಕಮ್ ಟು ವೆಪನ್ ಆಗಿಕ್ ಬಿಡಲ್ಲ ನಿನ್ಗ ಏನ್ ಮಾಡಿಲ್ಲ ಮಾಡಕ್ಕೆಲ್ಲ ನಾನ್ ಬಿಡ್ ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನ್ ಗೊತ್ತಾ ಹತ್ತಿರ ಸೊಡ್ ಬಿಡು ನಾನು ಒಂಥರ ತಿಕ್ಕಿಲ್ ನನ್ ಮಗ ನನ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ಬೈಲೇನ್ ಬೈ ಬೈಲ ಏನಾದ್ರು ಬೈಕ್ ಕೊಡಿ ಫೇಸ್ಬುಕ್ ಕಮೆಂಟ್ ಹಾಕೊಳಿ ಬೈಕ್ ಇದ್ದಲ್ ಮುಟ್ಟಕ್ಕೆಲ್ಲ ನನ್ಗೆಲ್ಲಾ ಅಲ್ಲ ಅಲ್ಲ ಡ್ರಾಗ ಕುಡಿದ್ರೆ ಏಟ್ ಅಲ್ಲ ಕುಡಿದ್ರೆ ಹಾಕಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಹಾಕಿ ಬಿಡಿದ್ರೆ ಏನ್ ಮಾಡ್ತಾ ಇದ್ದೆ ಸಮಸ್ಯೆ ಐ ಆಮ್ ನೋವರ್ ರಿಲೇಟೆಡ್ ನನ್ ಏನ್ ಬಟ್ ಆದ್ರೂ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಹ್ಮ್ ಯಾರು ಇವರು ಫ್ಯಾನ್ಸು ಸೊ ಒಂದು ವರ್ಷ ನಡೀತಾನೆ ಇದೆ ಹೋರಾಟ ಅದು ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವರು ದೇವರು ಇನ್ನು ಒಂದು ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗೇಳ ಹಲೋ ಹಲೋ ಇದು ನನ್ನ ನನ್ ರಕ್ಷಕ ಅಲ್ಲ ಅಲ್ಲ ರಕ್ಷಕ ಇದ್ನ ಇದನ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದನ್ನ ಹೇಳ್ದಾಗ ಮೂರು ಮೂರು ವರ್ಡಿ ದೂರದಲ್ಲಿ ಇದ್ದ ಕೇಳ್ಸಿ ಕೇಳ್ಸಿತ್ತದಲ್ಲ ಆ ನಿಮ್ ಕಾಲಗ್ ಬೀಳ್ತೀನಿ ದಯವಿಟ್ಟು ಈ ವಿಷಯ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೆ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೇನೆ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವ್ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನ್ ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ಹೋಗ್ತೀವಿ ತೊಂದರೆ ಮಾಡ್ಬೇಕು ಅನ್ನೋ ಏನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಇಲ್ಲಿನ ಸಮಸ್ಯೆ ಏನಂತ ಹೇಳ್ತೀನಿ ನಿಮಿಷ ಇನ್ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ ಬಂದ್ಮೇಲೆ ನಾನು ಖುದ್ದು ಹೋಗಿ ಒಂದ್ ನಿಮಿಷ ಕೇಳೋ ಒಂದಿಗೆ ಒಂದ್ ಯಾರ ಅಲ್ಲ ಅವ್ನ್ ಅವ್ನ್ ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಅವ್ನ ಏನೋ ಹಾಕಂತದೆ ನಾನು ಪ್ರಶ್ನೆ ಕೇಳೋ ಅಲ್ಲ ಲಾಸ್ಟ್ ಟೈಮ್ ನಿನ್ಗೆ ಹೋಟ್ಲ್ ಹತ್ರ ಅಟ್ಯಾಕ್ ಆಗಿತ್ತಲ್ವಾ ಹೋಟ್ಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅಲ್ವಾ ಅಲ್ಲೇ ಎಷ್ಟು ಜನ ಇದ್ರು ಅದು ವಿಡಿಯೋ ಫು ಫು ಎಲ್ಲ ಇದೆ ವಿಡಿಯೋ ಇದೆ ಬಟ್ ಎಫ್ ಐ ಆರ್ ಆಗಿದೆಯಾ ಎಫ್ ಐ ಆರ್ ಆಗಿ ಎಲ್ಲವೂ ಆಗಿದೆ ಚಾರ್ಜ್ ಶೀಟ್ ಹಾಕರಾ ಮತ್ತೆ ಒಂದು ಒಂದು ವರ್ಷ ಆದ್ರೂ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಅದು ಮೂರ್ ತಿಂಗಳ ಡಮ್ಮಿ ಹಂಗೆ ಮುಗಿದೈತ್ ಕೆಲಸ ಅಂತ ಈಗ ರಿಪೀಟೆಡ್ ನಿಂಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ ಯಾವಾಗ್ಲಾದ್ರು ಹದಿನೈದು ಸಾವಿರ ಬಿಟ್ಟು ನೀನ್ ಎಲ್ಲ ಸಿಕ್ಕೋ ಮನೆಗೆ ಹುಡ್ಕೊಂಬಂದು ಚಾಕಿ ಹಾಕ್ರಿ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಲ್ಲ ಬಿಡಿ ಮನೆಗೆಲ್ಲ ಬರಕ್ಕಲ್ಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿ ಆರ್ ಯುವರ್ ವೆಲ್ wishers we are we are well wishers Alla, so we are concerned ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ ಫೋನ್ ಮಾಡ್ಕೊಡೋಕೆ ಕೇಳ್ಕೊಂಡ ಅದೆಲ್ಲ ಬಿಟಾಕಿ ಈಗ ನಾನು ಏನು ಹೇಳಕ ಹೊರಟಿದ್ದೆ ಯೆ ಯೆ ರಕ್ಷಾ ಬುಲೆಟ್ ಅಣ್ಣ ನೀವೆನೋ ಮಾತಾಡ್ಬೇಡಿ ಅಣ್ಣ ಇದು ಹೇಳಿದ್ರೆ ನಾನು ಏನೋ ಮಾತಾಡೋ ಹೇಳು ಏನು ಹೇಳ್ದೆ ಹೇಳು ಅಟ್ ಲೀಸ್ಟ್ ಅಲ್ಲ ಅವನು ಹೇಳಿದ್ದು ದು ಹಾ ಅವನು ಹೇಳಿದ್ದು ಅಣ್ಣ ಪ್ರಥಮ ಅಣ್ಣ ನೀವೆನೋ ಮಾತಾಡಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನಾದರೂ ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರೀತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಬೇಕೆ ನನ್ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ ಅಂದ್ರೆ ನೋಡಪ್ಪ ನಾನು ಹೇಳಲಿ ಬಿಡ್ಲಿ ಅವ್ರ ನೋಟ್ ನಾನು ಏನ್ ಮಾಡಿದೀನಿ ದಯವಿಟ್ಟು ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ್ದೀನಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿಆರ್ ತಗ್ಸಿ ತಕ್ಷ ಯಾವ್ ಬದ್ನೇಕಾಯ್ತು ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ ಯಾರು ಹೇಳಿದ್ರು ನಿಲ್ಸಕ್ಕಾಗಲ್ಲ ಆಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ್ ಜನ ಫೋನ್ ಮಾಡ್ತಾರ ಡೈಲಿ ಹ್ಮ್ ನಿಜನಾ ನಿಜಾನ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಎಷ್ಟು ಅಂತ ಹೇಳಿ ಮಾಹಿತಿ ಹೋಗಿ ಚೆಕ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ ಕೇಳಿದೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನೋ ಅಂತಂದರೆ ಏನೋ ಆಳ ಹೋಗ್ಲಿ ದಮಕಿ ಹಿಮ್ಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಕರ್ದು ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳು ನಾಳೆ ಮಾಡಿ ಒಂದ್ ಹೇಳ್ತೀನಿ ಕೇಳಿ ನನ್ ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಡಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಅವ್ರ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನು ಇವತ್ ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ ತಲೆ ಇದ್ದಿದೆ ಯಾರುಮೆಂಟ್ ಮಾಡ್ತಾ ಇದ್ಯಾ ಅಯ್ಯೋ ಅದಕ್ಕೂ ಸಂಬಂಧ ಅಂತ ದಯವಿಟ್ಟು ಮೇಲೆ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರೆ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿಡಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ನೆ ಇರು ಅಂದ್ರೆ ಹೆಂಗಿರ್ಲಣ್ಣ